Israel ಹಾಗೆ ಇರಾನ್ನ ಸಮರ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಉಭಯ ದೇಶಗಳ ನಡುವೆ ವಾರ್ ತಾರಕಕ್ಕೇರ್ತಾ ಇದೆ. ಇಸ್ರೇಲ್ಗೆ ಈಗ ಸಂಪೂರ್ಣವಾದಂತಹ ಬೆಂಬಲವನ್ನ ವಿಶ್ವದ ದೊಡ್ಡಣ್ಣ ಘೋಷಣೆ ಮಾಡಿದ್ದಾರೆ. ಉಭಯ ದೇಶಗಳ ನಡುವೆ ತಾರಕಕ್ಕೇರ್ತಾ ಇದೆ ವಾರ್. ಇಸ್ರೇಲ್ಗೆ ಪೂರ್ಣ ಬೆಂಬಲವನ್ನ ದೊಡ್ಡಣ್ಣ ಘೋಷಣೆ ಮಾಡಿದ್ದಾರೆ. ಇರಾನ್ ಲೀಡರ್ ಖಮೇನಿಗೆ ಟ್ರಂಪ್ ನೇರವಾಗಿ ವಾರ್ನ್ ಮಾಡಿದ್ದಾರೆ. ಖಮೇನಿ ಎಲ್ಲಿ ಅಡಗಿದಾನೆ ಅದು ನನಗೆ ಗೊತ್ತಿದೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಡೊನಾಲ್ಡ್ ಟ್ರಂಪ್ ವಾರ್ನ್ ಮಾಡಿರುವುದು. ತಕ್ಷಣವೇ ಶರಣಾಗಬೇಕು ಅಂತ ಖಮೇನಿಗೆ ಟ್ರಂಪ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇಸ್ರೇಲ್ನತ್ತ ಅಮೆರಿಕ ವಿಮಾನ ಸಮರ ಸಮರ ನೌಕೆಯನ್ನ ಕೂಡ ಕಳಿಸ್ಕೊಟ್ಟಿದ್ದಾರೆ. ಇರಾನ್ ನಾಶಕ್ಕೆ ಹಾಗಾದ್ರೆ ವಿಶ್ವದ ದೊಡ್ಡಣ್ಣ ಅಮೆರಿಕ ಮುನ್ನುಡಿಯನ್ನ ಬರೆಯತ್ತಾ ಅನ್ನುವಂಥ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ವಿಶ್ವದ ಹಿರಿಯಣ್ಣ ಅಮೆರಿಕ ಈಗಾಗಲೇ ಇರಾನ್ ಹಾಗೆ ಇಸ್ರೇಲ್ನ ಯುದ್ಧದಲ್ಲಿ ಎಂಟ್ರಿ ಆಗಿದೆ. ಕೆನಡಾದಲ್ಲಿ ನಡೆದಿದ್ದ ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ದಿಢೀರಂತ ನಿರ್ಧಾರದಲ್ಲಿ ಸಭೆಯಿಂದ ಅರ್ಧಕ್ಕೆ ನಿರ್ಗಮಿಸಿರೋದು ಅಚ್ಚರಿಯನ್ನ ಮೂಡಿಸ್ತಾ ಇರೋದು. ತುರ್ತಾಗಿ ಅಮೆರಿಕಗೆ ವಾಪಸ್ ಕೂಡ ಆಗಿರುವ ಟ್ರಂಪ್ ಇಸ್ರೇಲ್ಗೆ ಸಂಪೂರ್ಣವಾದಂಥ ಬೆಂಬಲವನ್ನ ನೀಡ್ತೀನಿ ಅಂತ ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಇದರ ನಡುವೆ ಇರಾನ್ಗೆ ಅಂತಿಮ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ಯುದ್ಧಕ್ಕೆ ಅಂತ್ಯ ಹಾಡಬೇಕು, ಹಾಗಂತ ಇದು ಕದನ ವಿರಾಮ ಅಲ್ಲ ಅಂತ ಟ್ರಂಪ್ ಸ್ಪಷ್ಟ ಕನ್ನಡ ಕೊಟ್ಟಿರೋದು. ಅಷ್ಟೇ ಅಲ್ಲ, ಇರಾನ್ ಸರ್ವೋಚ್ಚ ನಾಯಕ ಖಮೇನಿ ಎಲ್ಲಿ ಅಡಗಿ ಕುಳಿತುಕೊಂಡಿದ್ದಾನೆ, ಅಡಗು ತಾಣ ಯಾವುದು ಅದು ಕೂಡ ನನಗೆ ಗೊತ್ತಿದೆ, ಹಾಗಂತ ಆತನ ಸಂಹಾರಕ್ಕೆ ಇನ್ನೂ ಕಾಲ ಕೂಡಿ ಬಂದಿಲ್ಲ ಅಂತ ಹೇಳೋ ಮೂಲಕ ಶರಣಾಗತಿ ಆಗಬೇಕು ಅನ್ನುವಂತಹ ಮಾತಿಗೆ ಟ್ರಂಪ್ ಈಗ ಶರ ಬರೆದಿದ್ದಾರೆ. ಅಂದ್ರೆ ಅವ್ರು ಹೇಳ್ಕೊಂಡಿದ್ದಾರೆ. ಈ ಬೆಳವಣಿಗೆಯ ಬೆನ್ನಲ್ಲೇ ಇಸ್ರೇಲ್ನತ್ತ ಈಗ ಅಮೆರಿಕದ ಯುದ್ಧ ವಿಮಾನಗಳು, ಸಮರ ನೌಕೆಗಳು ಪ್ರಯಾಣವನ್ನ ಕೂಡ ಆರಂಭಿಸಿದೆ. ಈ ಮೂಲಕ ಇರಾನ್ ಸರ್ವನಾಶಕ್ಕೆ ಅಮೆರಿಕ ಮುನ್ನುಡಿಯನ್ನ ಬರೀತಾ ಇದೆ. ಮುಖ್ಯವಾಗಿ ಯಾವುದಾದ್ರೂ ಎರಡು ದೇಶಗಳು ಯುದ್ಧವನ್ನ ಸಾರ್ತಾ ಇದೆ ಅಂತ ಹೇಳಿದ್ರೆ ಅಮೆರಿಕದ ಅಧ್ಯಕ್ಷರು ಮಧ್ಯದಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸೋದು ಇದೇನು ಹೊಸದಲ್ಲ. ಈ ಹಿಂದೆ ಕೂಡ ಪಾಕಿಸ್ತಾನ ಭಾರತದ ನಡುವೆ ಪೆಹಲ್ಗಾಮ್ ಅಟಾಕ್ ಆದಾಗ್ಲೂ ಕೂಡ ನಾವೇ ಯುದ್ಧವನ್ನ ನಿಲ್ಲಿಸಿದ್ವಿ, ನಾನೇ ಮಧ್ಯಸ್ಥಿಕೆಯನ್ನ ವಹಿಸ್ಕೊಂಡೆ ಅಂತ ಪದೇ ಪದೇ ಭಾಷಣಗಳಲ್ಲಿ ಬೀಗ್ತಾ ಇರ್ತಾರೆ. ಇದಾದ್ಮೇಲೆ ಈಗ ಇಸ್ರೇಲ್ನ ಪರ ನಾವಿದ್ದೀವಿ, ಯಾವುದೇ ಕಾರಣಕ್ಕೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಅಟ್ಯಾಕ್ ಮಾಡೋದನ್ನ ನಿಲ್ಲಿಸಿ ರಾಜಿ ಸಂಧಾನ ಆಗಿ ನಮ್ಮ ಮುಂದೆ ಶರಣಾಗತಿ ಆಗಿ ಅಂತ ಕೂಡ ವಿಶ್ವದ ದೊಡ್ಡಣ್ಣ, ಅದರಲ್ಲೂ ಕೂಡ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್ ಹೇಳ್ಕೊಂಡಿದ್ರು. ಈಗ ಜಿ ಸೆವೆನ್ ಶೃಂಗಸಭೆ ನಡೀತಾ ಇತ್ತು, ಅಲ್ಲಿಂದ ಎದ್ದು ಬಂದಿದ್ದು ಒಂದ್ ಕಡೆ ಅಚ್ಚರಿಯನ್ನ ಮೂಡಿಸ್ತಾ ಇದ್ರೆ, ಮತ್ತೊಂದ್ ಕಡೆ ಈಗಾಗಲೇ ಸರ್ವೋಚ್ಚ ನಾಯಕ ಇರಾನ್ನ ಖಮೇನಿ ಅಡಗಿ ಕುಳಿತುಕೊಂಡಿದ್ದಾರೆ. ಅಂದ್ರೆ ಯುದ್ಧ ಭೀತಿ ಎಷ್ಟು ಮಟ್ಟಿಗೆ ಆವರಿಸಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಖಮೇನಿ ಅಡಗಿ ಕುಳಿತುಕೊಂಡಿರುವಂತಹ ಜಾಗ ನನಗೆ ಗೊತ್ತಿದೆ, ನೀವೇ ಶರಣ ಆದ್ರೆ ಒಳ್ಳೇದು ಅನ್ನುವಂಥ ರೀತಿಯಲ್ಲಿ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಖಮೇನಿ ಎಲ್ಲಿ ಅಡಗಿದಾನೆ ಆ ವಿಚಾರ ನಮಗೆ ಗೊತ್ತಿದೆ, ಹಾಗಾಗಿ ನೀವು ಶರಣಾಗಿ ಅಂತ ಅಂದ್ರೆ ಈಗ ಯುದ್ಧದ ಪರಿಸ್ಥಿತಿ ಅಥವಾ ಉದ್ವಿಗ್ನತೆ ಯಾವ ಮಟ್ಟಿಗಿದೆ ಅಂತ ಹೇಳಿದ್ರೆ ಯಾವಾಗ ಏನಾಗುತ್ತೆ, ಯಾವ ದೇಶಗಳಿಗೆ ಯಾವ್ಯಾವ ದೇಶಗಳು ನೆರವಿಗೆ ನಿಂತ್ಕೊಳ್ಳುತ್ತೆ ಅನ್ನುವಂಥದ್ದೇ ಯಕ್ಷ ಪ್ರಶ್ನೆ. ಇನ್ನು ಇಸ್ರೇಲ್ನ ಪರವಾಗಿ ಈಗಾಗಲೇ ಡೊನಾಲ್ಡ್ ಟ್ರಂಪ್ ತಮ್ಮೆಲ್ಲ ಸಪೋರ್ಟ್ ಅನ್ನ ಕೊಡ್ತಾ ಇರೋದು, ಇರಾನ್ ಶರಣಾಗತಿ ಆಗ್ಲೇಬೇಕು ಅನ್ನುವುದಾಗಿ ಸುಮಾರು ದಿನಗಳಿಂದ ಕೂಡ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಡ್ತಾ ಬರ್ತಾ ಇದ್ದಾರೆ. ಈಗಾಗಲೇ ಕೆಲವೊಂದಷ್ಟು ಯುದ್ಧ ವಿಮಾನಗಳು, ನೌಕೆಗಳು ಎಲ್ಲವನ್ನ ಕೂಡ ಇಸ್ರೇಲ್ಗೆ ಕಳುಹಿಸಿಕೊಟ್ಟಿದ್ದಾರೆ. ಇಸ್ರೇಲ್ ಏನು ಬಲ ಇಲ್ಲದೆ ಇರುವಂತ ರಾಷ್ಟ್ರ ಅಲ್ಲ. ಹೇಳ್ಬೇಕು ಅಂತ ಹೇಳಿದ್ರೆ ಫೈವ್ ಜನರೇಷನ್, ಫಿಫ್ತ್ ಜನರೇಷನ್ನ ಎಲ್ಲ ನೌಕೆಗಳನ್ನ, ಮಿಸೈಲ್ಗಳನ್ನ ಹೊಂದಿರುವಂತ ರಾಷ್ಟ್ರ. ಅದೇ ಇರಾನ್ನ ಕಂಪೇರ್ ಮಾಡಿದ್ರೆ ಮಚ್ ಮೋರ್ ಬೆಟರ್ ಅಂತ ಹೇಳ್ಬಹುದು. ಅದೇ ಇರಾನ್ ಹಲವಾರು ದೇಶಗಳ ಹಿಂದಿನ ತಂತ್ರಜ್ಞಾನವೇ ಮುಂದುವರಿಯದ ಕೆಲವೊಂದಷ್ಟು ಮಿಸೈಲ್ಗಳನ್ನ ಹೊಂದಿವೆ. ಹೌದು, ಒಪ್ಕೊಳ್ಬಹುದು. ಭೂಸೇನೆಯಲ್ಲಿ ಇಸ್ರೇಲ್ಗೆ ಕಂಪೇರ್ ಮಾಡಿದ್ರೆ ಇರಾನ್ ಹೆಚ್ಚಿನ ಸೇನಾ ಬಲ ಬಲವನ್ನ ಹೊಂದಿದ್ರು ಕೂಡ, if in case ಯುದ್ಧವನ್ನ ಘೋಷಣೆ ಮಾಡಿದ್ರು ಕೂಡ ಭೂಸೇನೆಯ ಯುದ್ಧ ನಡೆಯೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದರ ನಡುವೆ ಹಲವಾರು ದೇಶಗಳಿರೋದ್ರಿಂದ.